ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Happy Times with Lavanya Chethan Gowda vlogs. ನಾನಿವತ್ತು ವರಮಹಾಲಕ್ಷ್ಮೀ ಹಬ್ಬದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಬೆಳಗ್ಗೆ ಐದು ಗಂಟೆಯಿಂದನೇ. ನಾನಿಲ್ಲಿ ಶುಕ್ರವಾರ ಬೆಳಗ್ಗೆನೇ ದೇವರಿಗೆ ನೈವೇದ್ಯ ಮಾಡೋದಕ್ಕೆ ಅಂತ ಕೇಸರಿ ಬಾತ್ನ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ರವೆನ ಹುರ್ಕೊಳ್ತಾ ಇದ್ದೆ. ನಾನು ಆ ಕಪ್ಪಲ್ಲಿ ಒಂದು ಬೌಲಲ್ಲಿ ಮುಕ್ಕಾಲು ಬೌಲಷ್ಟು ರವೆನ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಕೇಸರಿ ಬಾತ್ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ಸ್ವಲ್ಪ ತುಪ್ಪನ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡಬೇಕು, ತುಂಬ ಟೇಸ್ಟಿಯಾಗಿರುತ್ತೆ. ಕೇಸರಿ ಬಾತಿಗೆ ಮೇಯ್ನು ತುಪ್ಪ, ಡ್ರೈ ಫ್ರೂಟ್ಸೇ ಅಲ್ವಾ, ಅದು ಹಾಕೋದ್ರಿಂದನೇ ತುಂಬ ಟೇಸ್ಟ್ ಚೇಂಜ್ ಆಗಿರುತ್ತೆ. ಸೊ ಹಾಗಾಗಿ ತುಪ್ಪನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೆ. ಮೊದಲೇ ಹಾಕ್ಕೋಬೇಡಿ, ರವೆ ಸ್ವಲ್ಪ ಹುರಿದ್ಮೇಲೆ ತುಪ್ಪ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಮತ್ತು ಬಾಣಲಿಗೆ ಸ್ವಲ್ಪ ತುಪ್ಪನ ಹಾಕ್ಕೊಂಡ್ಬಿಟ್ಟು ನಾನಿಲ್ಲಿ ಡ್ರೈ ಫ್ರೂಟ್ಸ್ನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಬಾದಾಮಿ, ಗೋಡಂಬಿ, ದ್ರಾಕ್ಷಿನ ತೊಗೊಂಡಿದ್ದೀನಿ. ಬಾದಾಮಿನ ಸ್ವಲ್ಪ ಕೆಚ್ಬಿಟ್ಟು ಇದು ಮಾಡ್ಕೊಂಡಿದ್ದೀನಿ, ಸಣ್ಣ ಸಣ್ಣದಾಗಿ ಮಾಡ್ಕೊಂಡಿದ್ದೀನಿ. ಬಾದಾಮಿ ಸ್ವಲ್ಪ ಫ್ರೈ ಆಗೋದು ಟೈಮ್ ತೊಗೊಳುತ್ತೆ, ಅದನ್ನೇ ಫಸ್ಟು ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಅದಕ್ಕೆ ಗೋಡಂಬಿನ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳಿ. ಫಸ್ಟ್ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಬಿಟ್ಟು ಆಮೇಲೆ ಗೋಡಂಬಿನ ಆ್ಯಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅದು ಬೆಂದಿದೆ ಅಂತ ಗೊತ್ತಾದಮೇಲೆ ದ್ರಾಕ್ಷಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ದ್ರಾಕ್ಷಿ ಏನು ಆಯಿಲ್ ಹಾಕಿದ ತಕ್ಷಣವೇ ಊದ್ಕೊಂಡ್ಬಿಡುತ್ತಲ್ವ, ಸೊ ಹಾಗಾಗಿ ಅದಾಗಿದ ತಕ್ಷಣವೇ ಬೇಗನೆ ಎತ್ಕೊಂಡ್ಬಿಡ್ಬೇಕು, ಇಲ್ಲಾಂದರೆ ಫ್ರೈ ಆಗಿಬಿಡುತ್ತೆ. ಅದಕ್ಕೆ ಸ್ವಲ್ಪ ವಾಟರ್ನ ಮಿಕ್ಸ್ ಮಾಡ್ಕೊಡ್ತಾ ಇದ್ದೀನಿ. ಒನ್ ಕಪ್ ವಾಟರು, ಒಂದು ಟೂ ಕಪ್ಪಷ್ಟು ಮಿಲ್ಕನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಹಾಲು ಸ್ವಲ್ಪ ಕುದಿ ಬರೋಕ್ಕೆ ಸ್ಟಾರ್ಟ್ ಆಗಿದ ತಕ್ಷಣ ಅದಕ್ಕೆ ಒಂದು ಸ್ವಲ್ಪ ಏಲಕ್ಕಿ, ಒಂದು ಮೂರು ಲವಂಗ, ಏಲಕ್ಕಿನ ಕೆಚ್ಬಿಟ್ಟು ಹಾಕ್ಕೊಂಡಿದ್ದೀನಿ, ಒಂದು ಮೂರು ಲವಂಗನ ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕೋದ್ರಿಂದ ಸ್ಮೆಲ್ ತುಂಬಾ ಚೆನ್ನಾಗಿ ಬರುತ್ತೆ, ಯಾವುದೇ ಸ್ವೀಟಿಗಾದ್ರೂ ಅಷ್ಟೇ. ಸ್ವಲ್ಪ ಫುಡ್ ಕಲರ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಕ ಫುಡ್ ಕಲರ್ ಬೇಕು ನೋಡಿ ಆ್ಯಡ್ ಮಾಡ್ಕೊಳ್ಳಿ. ಮತ್ತು ಅದನ್ನು ಹುರಿದಿಟ್ಕೊಂಡಿರೋ ಅಂಥ ರವೆನ ಮಿಕ್ಸ್ ಮಾಡಿಕೊಂಡು ಮತ್ತು ಡ್ರೈ ಫ್ರೂಟ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ಉರಿನ ಕಮ್ಮಿ ಮಾಡ್ಕೊಳ್ಳಿ. ರವೆ ಹಾಕಿದ್ಮೇಲೆ ಸ್ವಲ್ಪ ಉರಿನ ಸಿಮ್ಮಲ್ಲಿ ಇಟ್ಕೊಳ್ಳಿ. ಅದಾದಮೇಲೆ ಇದಕ್ಕೆ ಮುಕ್ಕಾಲು ಕಪ್ಪಷ್ಟು ಸೇಮ್ ರವೆ ಎಷ್ಟು ತೊಗೊಂಡಿದ್ದೆ ಅಷ್ಟನ್ನೇ ಅಷ್ಟನ್ನೇ ಸಕ್ಕರೆ ಕೂಡ ತೊಗೊಳ್ಳಿ. ಹಾಕ್ಬಿಟ್ಟು ಮಿಕ್ಸ್ ಮಾಡಿ ನಾನು ಇಲ್ಲಿ ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಸ್ವಲ್ಪ ಫುಡ್ ಕಲರ್ ಬೇಕಂತ ಅನ್ನಿಸ್ತು, ಅದಕ್ಕೆ ಆ್ಯಡ್ ಮಾಡಿಕೊಂಡೆ. ಕೇಸರಿ ಬಾತ್ ಅಂತೂ ಸೂಪರ್ಬಾಗಿ ಬಂದಿದ್ದು ಬಂದಿತ್ತು. ಮೇಲ್ಗಡೆ ಸ್ವಲ್ಪ ತುಪ್ಪನ ಆ್ಯಡ್ ಮಾಡ್ಕೊಳ್ಳಿ. ಅದು ಇಲ್ಲಿ ವಿಡಿಯೋ ಸ್ಕಿಪ್ ಆಗಿದೆ, ನಾನು ಆ್ಯಡ್ ಮಾಡಿದ್ದೀನಿ, ಅದು ಸ್ವಲ್ಪ ಸ್ಕಿಪ್ ಆಗಿದೆ, ನಾನು ನೋಡಿಲ್ಲ. ಸೊ ಹಾಗಾಗಿ ಮೇಲ್ಗಡೆ ಸ್ವಲ್ಪ ತುಪ್ಪನ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಇನ್ನೂ ಸೂಪರ್ಬಾಗಿ ಬರುತ್ತೆ. ಇದನ್ನು ಸ್ವಲ್ಪ ಮುಚ್ಚಿಟ್ಬಿಟ್ಟು ಸ್ಟವ್ನ ಸಿಮ್ಮಲ್ಲಿ ಇಟ್ಬಿಟ್ರೆ ಅದ್ರ ಪಾಡಿಗೆ ಅದು ರೆಡಿಯಾಗಿ ಹೋಗುತ್ತೆ. ತುಂಬಾ ಚೆನ್ನಾಗಿ ಬಂದಿತ್ತು ಕೇಸರಿ ಬಾತು. ಯಾವಾಗಲೂ ಅದು ಇದು ಮ ಜಾಮೂನು ಪಾಯಸ ಎಲ್ಲ ಮಾಡಿ ಬೋರಾಗಿತ್ತು, ಕೇಸರಿ ಬಾತ್ ಮಾಡಬೇಕು ಅಂತ ಅನ್ನಿಸ್ತಿತ್ತು. ನಮ್ಮನೇಲಿ ಸ್ವಲ್ಪ ಸ್ವೀಟ್ನ ತಿನ್ನೋದು ಕಮ್ಮಿನೇ, ಯಾರೂ ತಿನ್ನೋರಿಲ್ಲ. ಸೊ ಸ್ವಲ್ಪನೇ ಮಾಡೋಣ ಅಂತ ಅಂದ್ಕೊಂಡೆ. ಇಲ್ಲಿ ಅರ್ಶಿನ ಕುಂಕುಮಕ್ಕೆ ಬರ್ತಾರಲ್ಲ, ಪಕ್ಕದಲ್ಲೇ ಇರ್ತಾರಲ್ಲ, ಅವರಿಗೆ ಸ್ವಲ್ಪ ಕೊಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ ಅಷ್ಟೇ. ನಮ್ಮನೇಲಿ ಯಾರೂ ಸ್ವೀಟ್ನ ಅಷ್ಟಾಗಿ ತಿನ್ನಲ್ಲ, ನನ್ನ ಹಸ್ಬೆಂಡು ತಿನ್ನಲ್ಲ, ನಾನು ತಿನ್ನೋದು ಕಮ್ಮಿ. ಸೊ ಕೆಲಸ ಮಾಡೋ ಹುಡ್ಗನೂ ತಿನ್ನಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಮಾಡೋಣ ಅಂತ ಅಂದ್ಕೊಂಡೆ, ಅವ್ರಿಗೆ ಕೊಡ್ ಕೊಡ್ಬೋದಲ್ಲ ಅಂತ ಹೇಳ್ಬಿಟ್ಟು ಮಾಡಿದೆ ಅಷ್ಟೇ. ಸೊ ಇಲ್ಲಿ ದೇವರಿಗೆ ನೈವೇದ್ಯಕ್ಕೆ ಎತ್ತಿಟ್ಟೆ. ಅದಾದಮೇಲೆ ಎತ್ತಿಟ್ಬಿಟ್ಟು ನಾನಿಲ್ಲಿ ದೇವ್ರನ್ನ ರೆಡಿ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕಳಶಕ್ಕೇ ನಾನು ಬ್ಲೌಸ್ ಪೀಸಲ್ಲಿ ಅಲಂಕಾರನ ಮಾಡಿದೆ. ಇದನ್ನು ವಿಡಿಯೋ ನಾನು ಎಲ್ಲ ತಗೊಳಕ್ಕಾಗಲಿಲ್ಲ, ಟೈಮ್ ಆಗುತ್ತೆ ಅಂತ ಬೇಗ ಬೇಗ ಮಾಡ್ತಾಯಿದ್ದೆ ಬೆಳಗ್ಗೆನೇ ಎದ್ಬಿಟ್ಟು ನಾನು. ಸೊ ಇಲ್ಲಿ ನಾನು ಸೀರೆ ಎಲ್ಲ ಉಡಿಸ್ಬಿಟ್ಟು ಮಾಡಬೇಕು ಅನ್ನೋದು ಇರಲಿಲ್ಲ ನನಗೆ, ತುಂಬ ಸಿಂಪಲಾಗಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ನಾನು ಕಳಶಕ್ಕೆ ಸಿ ಅಲಂಕಾರ ಮಾಡ್ಕೊಳ್ಳೋಣ ಸಾಕು ಅಂತ ಸ್ವಲ್ಪ ಸಿಂಪಲಾಗಿ ಡೆಕೋರೇಷನ್ನ ಮಾಡಿಕೊಂಡು ಮಾವಿನ ತೋರಣನ ಕಟ್ಟಿ ಹೂನ ಹಾಕಿ ಡೆಕೋರೇಟಿವ್ ಐಟಮ್ಸಲ್ಲಿ ಡೆಕೋರೇಷನ್ ಮಾಡಿ
ಹಣ್ಣು, ಕಾಯಿ, ಎಲೆ ಅಡಿಕೆ, ದೇವರಿಗೆ ಮಡ್ಲಕ್ಕಿನ ಇಟ್ಟು ತುಂಬ ಸಿಂಪಲ್ಲಾಗಿ ದೇವ್ರನ್ನ ಅಲಂಕಾರ ಮಾಡಿಕೊಂಡೆ. ತುಂಬ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಮುದ್ದು ಲಕ್ಷ್ಮಿ ಥರ ಕಾಣಿಸ್ತಾ ಇತ್ತು. ನಿಜವಾಗ್ಲೂ ನನಗಂತೂ ತುಂಬಾ ಇಷ್ಟ ಆಯಿತು.
ಮಾಡಿ ದೇವರಿಗೆ ಪೂಜೆ ಮಾಡಿ ಆರತಿನ ಮಾಡಿದೆ. ಫಸ್ಟು ಸಿಂಪಲಾಗಿ ರೆಡಿ ಆಗಿಬಿಟ್ಟು ಬೆಳ ಬೆಳಗ್ಗೆನೆ ಪೂಜೆನ ಮುಗಿಸ್ಬಿಟ್ಟೆ. ಅದಾದಮೇಲೆ ಬೇರೆ ಏನೇ ಇದ್ದರೂ ಕೆಲಸನ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಒಂದು ಟೈಮಿಂಗ್ಸ್ ಅಂತ ಅಮ್ಮನ ಟೈಮಿಂಗ್ಸ್ ಕೂಡ ಕೇಳಿದ್ದೆ, ಎಂಟು ಎಂಟೂವರೆ ಒಳಗಡೆ ಮಾಡಿಬಿಡು ಅಂತ ಹೇಳಿದರು ಬೆಳಗ್ಗೆ. ಸೊ ಹಾಗಾಗಿ ಬೆಳಗ್ಗೆನೇ ನಾ ಐದು ಗಂಟೆಗೇ ಎದ್ದು ಎಲ್ಲ ರೆಡಿ ಮಾಡಿಕೊಂಡು ಸಿಂಪಲಾಗಲ್ವ ಬೇಗ ಆಗುತ್ತೆ ಅಂತ. ಸೊ ಬೆಳಗಿಂದ ಏನೂ ತಿಂದಿರಲ್ಲ ಅಂತ ಒಂದು ಲೋಟ ಕಾಫಿ ಮಾಡ್ಕೊಂಡು ಕುಡಿದು ಇಲ್ಲಿ ಪಲಾವ್ನ ರೆಡಿ ಮಾಡ್ತಾಯಿದ್ದೆ. ಹಬ್ಬ ಕೂಡ ಅಂತ ಸ್ಪೆಷಲಾಗಿ ಏನೂ ಮಾಡಿರಲಿಲ್ಲ, ಸಿಂಪಲಾಗಿ ಮಾಡೋಣ ಸಾಕು ಅಂತ ಡಿಸೈಡ್ ಆಗಿರೋದ್ರಿಂದ ಸೊ ಸಿಂಪಲಾಗೆ ಮಾಡಿಕೊಂಡೆ. ಆಮೇಲೆ ಪಲಾವ್ನ ಮಾಡಿ ಬೋಂಡ ಕೂಡ ಮಾಡಿದ್ದೆ. ಇಲ್ಲಿ ಕಡಲೆ ಹಿಟ್ಟನ್ನ ತೊಗೊಂಡು ಅದಕ್ಕೆ ಈರುಳ್ಳಿನ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿಬಿಟ್ಟು ಸಣ್ಣದಾಗಿ ಹಾಕ್ಕೊಂಡು ಒಂದು ಸ್ಪೂನ್ ಅದಕ್ಕೆ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡೆ. ಒಂದು ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಬಿಟ್ಟು ಸ್ವಲ್ಪ ಒಂದು ಸ್ವಲ್ಪ ಹೋಮ್ ಕಾಳನ್ನ ಹಾಕ್ಕೊಂಡೆ. ಅದಾದಮೇಲೆ ಚಿಲ್ಲಿ ಪೌಡರು ಎಷ್ಟು ಬೇಕು ನಿಮಗೆ ಖಾರ ನೋಡಿಬಿಟ್ಟು ಹಾಕ್ಕೊಳ್ಳಿ. ಸ್ವಲ್ಪ ಚಿಲ್ಲಿ ಪೌಡರ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು, ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಂಡೆ. ಈ ಬೋಂಡ ಕೂಡ ಆಯಿಲಲ್ಲಿ ಫ್ರೈ ಮಾಡಿರೋದು ನನ್ನ ಹಸ್ಬೆಂಡ್ ತಿನ್ನೋದೇ ಇಲ್ಲ. ಸೊ ಹಾಗಾಗಿ ಸ್ವಲ್ಪನೇ ಸಾಕು ಅಂತ ಹೇಳ್ಬಿಟ್ಟು ಸ್ವಲ್ಪನೇ ಮಾಡಿದೆ. ಇಲ್ಲ ಆಯಿಲ್ನ ಇಟ್ಕೊಂಡು ನೆಕ್ಸ್ಟು ಬೋಂಡನ ಬೇಯಿಸ್ಕೊಂಡೆ. ತುಂಬ ಚೆನ್ನಾಗಿ ಬಂದಿತ್ತು ಬೋಂಡ ಕೂಡ. ನಾನೇನಿಲ್ಲಿ ಯಾವುದೇ ರೀತಿ ಸೋಡಾ ಗಿಡ ಏನೂ ಬಳಸಿಲ್ಲ, ಅದು ಹಾಕಿದ್ರಂತೂ ಇನ್ನೂ ತಿನ್ನಲ್ಲ. ಇಷ್ಟಾದರೂ ಮಾಡಿದ್ರೆ ಒಂದೋ ಎರಡಾದರೂ ತಿಂತಾರೆ, ಆ ಸೋಡಾ ಗಿಡ ಹಾಕಿದ್ರಂತೂ ನಮ್ಮ ಮನೇಲಿ ಯಾರೂ ತಿನ್ನೋದು ಇಲ್ಲ. ಸೊ ಹಾಗಾಗಿ ಸಿಂಪಲಾಗೇ ಮಾಡಿಕೊಂಡೆ. ತುಂಬ ಟೇಸ್ಟಿಯಾಗಿ ಬಂದಿತ್ತು ಇದು ಕೂಡ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸ್ವಲ್ಪನೇ ಮಾಡಿದ್ದು ನಾನು, ನಾ ನಮ್ಮಿಬ್ರಿಗೆ ಎಷ್ಟು ಬೇಕು ಇಷ್ಟೇ, ಇದು ಕೂಡ ಜಾಸ್ತಿ ಆಯಿತು ನಮಗೆ. ಸೊ ಹಾಗಾಗಿ ನೆಕ್ಸ್ಟು ಸಂಜೆ ರೆಡಿಯಾಗಿ ಇಲ್ಲಿ ದೇವರಿಗೆ ಒಂದು ಸಲ ಪೂಜೆನ ಮಾಡಿಬಿಡೋಣ, ಆರತಿ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೆ. ಸಂಜೆ ಕೂಡ ಸ್ವಲ್ಪ ಜನ ಅರ್ಶಿನ ಕುಂಕುಮಕ್ಕೆ ಕರೆಯೋಣ ಅಂತ ಒಂದು ಐದು ಜನನ ಇಲ್ಲೇ ಇದ್ದವ್ರನ್ನ ಕರೆದ್ಬಿಟ್ಟು ನಾನು ಆರೂವರೆ ಒಳಗಡೆ ಎಲ್ಲ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಪೂಜೆನ ಮಾಡಿದೆ. ಪೂಜೆ ಮಾಡಿಬಿಟ್ಟು ಆಮೇಲೆ ಇಲ್ಲಿ ಕೂಡ ಸ್ವಲ್ಪ ಜನ ಬಂದಿದ್ದರು. ನಾನು ಒಬ್ರದ್ದು ಏನೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಷ್ಟೇ, ಎಲ್ಲರನ್ನೂ ತೊಗೊಳಕ್ಕೆ ಹೋಗಿಲ್ಲ, ಅವ್ರಿಗೂ ಕಂಫರ್ಟಬಲ್ ಫೀಲಿಂಗ್ ಇರಲ್ಲ. ಸೊ ಹಾಗಾಗಿ ಮತ್ತೆ ಬೇಡ ಅಂತ ಹೇಳಿಬಿಟ್ಟು ನಾನು ಎಲ್ಲ ಕ್ಲಿಪ್ಪಿಂಗ್ಸ್ನು ಏನು ತೊಗೊಂಡಿಲ್ಲ. ನಾನು ಟೈಮ್ ಇದ್ದಾಗ ನೋಡಿ ತೊಗೊಂಡಿದ್ದೀನಿ. ನಾನು ಟೈಮಿಂಗ್ಸಿಗೆ ಪೂಜೆ ಮಾಡೋದು ಅದರಲ್ಲಿ ಸ್ವಲ್ಪ ಬ್ಯುಸಿಯಾಗಿದ್ದೆ, ಫೋಟೋಸೇ ತೊಗೋಬೇಕು, ವೀಡಿಯೋಸ್ನೇ ತೊಗೋಬೇಕು ಅನ್ನೋ ಮೈಂಡ್ ಇರಲಿಲ್ಲ ನನಗೆ. ಸೊ ಆ ಟೈಮಲ್ಲಿ ನಾವಿಲ್ಲಿ ಅಡುಗೆ ಮಾಡೋದು, ದೇವ್ರನ್ನ ಪೂಜೆ ಮಾಡೋದು, ಅವ್ರನ್ನ ಕರೆಯೋದು, ಅದೇ ಮೈಂಡ್ ಇರುತ್ತಲ್ವ. ಸೊ ಅದೆಲ್ಲ ಅಷ್ಟೊಂದು ಈಗಲೇ ನಾವು ವೀಡಿಯೋ ಮಾಡ್ಕೋಬೇಕು ಅಂತ ಯಾವಾಗೋ ಒಂದ್ಸಲ ನೆನಪಾಗ್ತಿತ್ತು ಅಷ್ಟೇ ಬಿಟ್ಟರೆ ವಿಡಿಯೋ ಮೇಲೆ ಕಾನ್ಷಿಯಸ್ ಆಗಿ ನಾನೇನು ಮಾಡಿರಲಿಲ್ಲ. ತುಂಬ ಸಿಂಪಲಾಗಿ ಮಾಡಿರೋದ್ರಿಂದ ಸಾಕು, ತುಂಬ ವಿಡಿಯೋ ಏನು ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಏನು ರೆಸಿಪಿ ಮಾಡಿದ್ದೆ ಅದನ್ನು ಸಿಂಪಲಾಗಿ ತೋರಿಸಿದ್ದೀನಿ. ಲಕ್ಷ್ಮಿ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು, ನೋಡ್ತಿರ್ಬೋದು ನೀವು, ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿತ್ತು.
ಬ್ಲೌಸ್ ಪೀಸಲ್ಲೇ ತುಂಬ ಸುಲಭವಾಗಿ ಸುಂದರವಾಗಿ ಅಲಂಕಾರನ ಮಾಡಿದ್ದೀನಿ. ಲಕ್ಷ್ಮಿ ಕೂಡ ತುಂಬ ಮುದ್ದಾಗಿ ಕಾಣಿಸ್ತಿದೆ. ನಮ್ಮನೆ ಲಕ್ಷ್ಮಿ ಸಿಂಪಲ್ ಆಗಿದ್ರು ತುಂಬಾನೇ ಚೆನ್ನಾಗಿ ಕಾಣಿಸ್ತಿದೆ. ನನಗೆ ತುಂಬಾನೇ ಇಷ್ಟ ಆಯಿತು. ನಾನು ನನ್ನ ಅಕೌಂಟಲ್ಲಿ ತುಂಬ ವೀಡಿಯೋಸ್ನ ಮಾಡಿದ್ದೀನಿ, ಸ್ಯಾರಿ ಹೇಗೆ ಡ್ರೈಪ್ ಮಾಡಬೇಕು ಲಕ್ಷ್ಮಿಗೆ ಅಂತ ಹೇಳ್ಬಿಟ್ಟು. ಅದು ಕೂಡ ತುಂಬ ಇಷ್ಟ ಆಗ್ತಿತ್ತು ನನಗೂ. ಈ ಹಬ್ಬನ ಮಾಡೋದಕ್ಕೆ ತುಂಬಾ ಇಷ್ಟ. ಬಟ್ ಕನ್ಫ್ಯೂಷನ್ ಇರೋದ್ರಿಂದ ಒಂದ್ಸಲಿ ಕ್ಲಾರಿಟಿ ತೊಗೊಂಡು ಆಮೇಲೆ ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಇಯರಿಂದ ಮಾಡೋಣ, ಏನಂತ ಅರ್ಜೆಂಟ್ ಎಲ್ಲ ಏನೂ ಇಲ್ಲ, ಸಿಂಪಲಾಗಿ ಹಬ್ಬ ಅಂತೂ ಮಾಡೇ ಮಾಡ್ತೀವಲ್ಲ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡ್ಕೊಂಡ್ವಿ. ಸೊ ಹಾಗಾಗಿ ಮಾಡಿದೆ. ನನಗೆ ಅದಕ್ಕಿಂತ ಇದೇ ತುಂಬ ಚಿಕ್ಕದಾಗಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತ ಅನ್ನಿಸ್ತು ನನಗೆ. ನಿಮಗೆಲ್ಲ ಹೇಗೆ ಅನಿಸಿದೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಸೊ ಹಾಗಾಗಿ ಸೀರೆ ಕೂಡ ತಂದಿದ್ದೆ, ಮಾಡ್ಬೋದೋ ಏನೋ ಆಮೇಲೆ ನೋಡೋಣ ಅಂತ ಹೇಳ್ಬಿಟ್ಟು, ಬಟ್ ಸೊ ಬೇಡ ಅಂತ ಹೇಳ್ಬಿಟ್ಟು ಈ ಸಲ ಸಿಂಪಲಾಗೇ ಮಾಡಿದ್ದೀನಿ. ನೋಡೋಣ ನೆಕ್ಸ್ಟ್ ಇಯರಿಂದ ಸೊ ಮಾಡ್ಬೋದು ಅಂತ ಏನಾದರೂ ಅನಿಸಿದ್ರೆ ನೆಕ್ಸ್ಟ್ ಇಯರಿಂದ ಗ್ರ್ಯಾಂಡಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ತುಂಬ ಸುಲಭವಾಗಿ ಸಿಂಪಲಾಗಿ ಬ್ಲೌಸ್ ಪೀಸಲ್ಲಿ ಅಲಂಕಾರ ಮಾಡಿ ಸೂಪರಾಗಿ ಬಂದಿದೆ ದೇವರು. ಇದು ಹೇಗೆ ಮಾಡೋದು ಅನ್ನೋದು ವೀಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ, ನಿಮಗೆ ಯೂಸ್ ಆಗೋ ಥರ ಇದ್ದರೆ. ಏನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬ್ಲೌಸ್ ಪೀಸಲ್ಲಿ ಅಲಂಕಾರ ಮಾಡಬೇಕು ಅಂತೆಲ್ಲ ಏನೂ ಇಲ್ಲ. ಮಾಮೂಲಿ ದೇವ್ರ ಮನೆಯಲ್ಲಿ ನೀವು ಹಬ್ಬಗಳಿಗೆ ಈ ಥರ ಮಾಡ್ಬೋದು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪರ್ಟಿಕ್ಯುಲರ್ ಆಗಿ ಈ ಥರ ಮಾಡಬೇಕಂತ ಏನೂ ಇಲ್ಲ. ದೇವ್ರ ಮನೆಯಲ್ಲಿ ನೀವು ಬ್ಲೌಸ್ ಪೀಸ್ನ ಇಟ್ಟು ನಾರ್ಮಲ್ ಗೌರಿ ಹಬ್ಬಕ್ಕೆ ಎಲ್ಲ ಹಬ್ಬಕ್ಕೂ ಈ ಥರ ಮಾಡ್ಬೋದು. ಕೆಲವೊಬ್ರು ಡೈಲಿ ಮುಖವಾಡನ ದೇವ್ರ ಮನೇಲಿ ಇಟ್ಟು ಪೂಜೆನ ಕೂಡ ಮಾಡ್ತಾರೆ. ಆ ಥರದವರು ಸಿಂಪಲಾಗಿ ಆರಾಮಾಗಿ ಮಾಡ್ಕೋಬೋದು. ನಾನು ಅದನ್ನು ಕೂಡ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ ನಿಮಗೆ. ನಮ್ಮ ಲಕ್ಷ್ಮಿ ಹೇಗೆ ಕಾಣಿಸ್ತಿದೆ ಅಂತ ನೋಡಿ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನ ಮಿಸ್ ಮಾಡಬೇಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಂಪ್ಲೀಟ್ ವೀಡಿಯೋಸ್ನ ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರಿಂದ ಇನ್ನಷ್ಟು ನಮಗೆ ಆ ವೀಡಿಯೋಸ್ನ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಸೊ ಯಾವ್ಯಾವ ಥರ ಹೊಸ್ದಾಗಿ ವೀಡಿಯೋಸ್ ಮಾಡೋದು ಅಂತ ಯೋಚನೆ ಮಾಡಿ ವೀಡಿಯೋ ಮಾಡಬೇಕು ಅಂತ ಖುಷಿ ಆಗುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಂಪ್ಲೀಟ್ ವೀಡಿಯೋಸ್ನ ನೋಡಿ. ನಾನು ಕೂಡ ಹೇಗೆ ಕಾಣ್ತಾ ಇದ್ದೀನಿ ಅನ್ನೋದನ್ನು ಕಮೆಂಟ್ ಮಾಡಿ. ನಾನು ಬೆಳಗ್ಗೆ ತುಂಬ ಸಿಂಪಲಾಗಿ ರೆಡಿಯಾಗಿ ಬೆಳಗ್ಗೆನೆ ಬೇಗನೆ ಪೂಜೆ ಮುಗಿಸಿದೆ. ಅರೌಂಡ್ ಎಂಟು ಗಂಟೆ ಅಷ್ಟರಲ್ಲೇ ನಾನು ಪೂಜೆನ ಮುಗಿಸಿದ್ದೆ. ಎಂಟು ಗಂಟೆ ಒಳಗಡೆನೆ ಮುಗಿಸಿದ್ದೆ ಬೇಗನೆ ದಿನ. ಇವಾಗ ಸ್ವಲ್ಪ ಇಲ್ಲೇ ಅರ್ಶಿನ ಕುಂಕುಮಕ್ಕೆ ಯಾರಾದರೂ ಒಂದು ಐದು ಜನನ ಕರೆಯೋಣ ಅಂತ ಹೇಳ್ಬಿಟ್ಟು ಸಂಜೆ ಮೇಲೆ ರೆಡಿಯಾಗಿ ಮತ್ತೆ ಸಿಕ್ಸ್ ತರ್ಟಿಗೆ ಪೂಜೆ ಮಾಡಿ ಇವಾಗ ಯಾರನ್ನಾದರೂ ಕರೆಯೋಣ ಅಂತ ಹೇಳ್ಬಿಟ್ಟು ಕರೆದಿದ್ದೀನಿ. ಇಲ್ಲೇ ಪಕ್ಕದಲ್ಲಿ ಅಲ್ಲಿ ಶಾಪ್ ಹತ್ರ ಕರೆದಿದ್ದೀನಿ, ಬರ್ತಾರೆ ಇವಾಗ. ಸೊ ಹಾಗಾಗಿ ಒಂದು ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಷ್ಟರಲ್ಲಿ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ಕೊಂಡೆ ಅಷ್ಟೇ.
చేస్తావా?
చేస్తావా మమ్మీ?
చెయ్యి.
అబ్బో నీకు చేయనా?
ఏం చెయ్యి, ఏం కాదు చెయ్యి.
ఇట్లా ఇట్లా పెట్టి ఇట్లా పట్టుకుని
అన్ని చేసావు, ఇది చేయడానికి రాదని.
ఇట్లా అని ఇట్లా ఇక ఏం కాదు, ఇగో ఇట్లా ఇట్లా తిప్పు, ఏం కాదు మళ్ళా.
చూడు, ఊరికే డ్రామా చేస్తుంది అంతే తెలుసు, ఊరికే డ్రామా.
ఈ సైడ్ కొంచెం కొంచెం ఆ సైడ్ కొంచెం. మా సైడ్ ఇట్లా ఉండదు కదా.
ఏమొద్దు,
ఏ, ఏం కాదు, అట్లా కాదు, అట్లా పద్ధతి. నీకు చైన్ కావాలా?
నీకేం కావాలి? నీకేం ఇయ్యాలి?
ఆమెకు చైన్ కావాలంట.
చేంజ్
చైన్ చైన్ పెడతప్పా.
చైన్ కావాలా? చైన్ ఇయ్యాలా? ఏంది ఏముందో చూస్తాను.
ఆమెది ఉందా?
రా స్వీట్ ఇస్తారా? స్వీట్ ఇస్తా. ಇದಾಗಿತ್ತು ನಮ್ಮ ಮನೆಯ ವರಮಹಾಲಕ್ಷ್ಮೀ ಹಬ್ಬ. Thank you for all watching this video. Love you all. Bye bye. Take care.